ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಯಾವುದೇ ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯವನ್ನು ಆ ದೇಶದ ಪ್ರಜಾಪ್ರಭುತ್ವದ ಕನ್ನಡಿ ಎಂದು ಕರೆದರೂ ತಪ್ಪಾಗಲಾರದು. ಪತ್ರಕರ್ತರು ಪತ್ರಕರ್ತರ ಹಕ್ಕುಗಳು ಮತ್ತು ಗೌರವವನ್ನು ಕಾಪಾಡಿಕೊಳ್ಳಲು ಹಾಗೂ ಭಾರತದಲ್ಲಿ ಸ್ವತಂತ್ರ ಮತ್ತು ಜವಾಬ್ದಾರಿಯುತ ಪತ್ರಿಕಾ ಅಸ್ತಿತ್ವದ ಸ್ಮರಣಾರ್ಥವಾಗಿ ನವೆಂಬರ್ ಹದಿನಾರರಂದು ರಾಷ್ಟ್ರೀಯ ಪತ್ರಿಕಾ ದಿನವನ್ನು ಆಚರಿಸಲಾಗುತ್ತದೆ. ಇಂದಿನ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿರುವ ನಗರದ ಸಿಕ್ಯಾಪ್ ಎಆರ್ಎಸ್ ಇನಾಮದಾರ್ ಕಾಲೇಜಿನ ಪ್ರಾಂಶುಪಾಲರಾದ ಹಾಗೂ ನನ್ನ ಗುರುಗಳಾದ Professor H K Yadahalli sir ಅವರನ್ನು ವಿಭಾಗದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಫಿಲೋಮಿನಾ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗಿ ಭಾಗವಹಿಸಿರುವ ಹಿರಿಯ ಪತ್ರಕರ್ತರು ಹಾಗೂ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ರುದ್ರಪ್ಪ ಆಸಂಗಿ ಸರ್ ಇವರನ್ನು ಸಹ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಸುಷ್ಮಾ ಪವಾರ್ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಕೋರುತ್ತೇನೆ. ಧನ್ಯವಾದಗಳು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ವಿಭಾಗದ ಮುಖ್ಯಸ್ಥರಾದ ಹಾಗೂ ನನ್ನ ಗುರುಗಳಾದ ಪ್ರೊಫೆಸರ್ ಓಂಕಾರ ಗೌಡ ಕಾಕಡೆ ಸರ್ ಇವರನ್ನು ಸಹ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಇವರಿಗೆ ಪವಿತ್ರ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ಪತ್ರಕರ್ತರನ್ನು, ಸಂಶೋಧನಾ ವಿದ್ಯಾರ್ಥಿನಿಯರ ವಿದ್ಯಾರ್ಥಿನಿಯರನ್ನು ಹಾಗೂ ವಿಭಾಗದ ಎಲ್ಲ ವಿದ್ಯಾರ್ಥಿನಿಯರನ್ನು ಪ್ರತಿಯೊಬ್ಬರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರು ಸಸಿಗೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಪ್ರಾಂಶುಪಾಲರಾದ Professor H K Yadahalli sir ಅವರು ಉದ್ಘಾಟನಾ ಭಾಷಣ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. Please sir.
ವೇದಿಕೆ ಮೇಲೆ ಆಸೀನರಾಗಿರುವ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದ ಪತ್ರಿಕೋ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಸ್ನೇಹಿತರಾದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಪ್ರೊಫೆಸರ್ ಓಂಕಾರ ಕಾಕಡೆ ಅವರೇ, ನನ್ನ ಜೊತೆ ವೇದಿಕೆಯನ್ನು ಹಂಚಿಕೊಂಡು ಈ ಕಾರ್ಯಕ್ರಮದಲ್ಲಿ ಸನ್ಮಾನಗೊಳ್ಳಲಿರುವ ಹಿರಿಯರು ಸ್ನೇಹಿತರು ಆದ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ರುದ್ರಪ್ಪ ಆಸಂಗಿ ಅವರೇ, ವಿಭಾಗದ ಸಹಾಯಕ ಪ್ರಾಧ್ಯಾಪಕಿಯಾಗಿರುವ ಡಾಕ್ಟರ್ ತೆಹಮೀನಾ ಕೋಲಾರ್ ಅವರೇ, ಆಗಮಿಸಿದ ಎಲ್ಲ ಪತ್ರಕರ್ತರೇ, ಬದಲಾಗುತ್ತಿರುವ ಮಾಧ್ಯಮಗಳ ಸ್ವರೂಪ ಆ ಒಂದು ಟೈಟಲ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ನನ್ನ ಸ್ನೇಹಿತರು ಕಾಕಡೆ ಸರ್ ಅವರು ಹೇಳಿದ್ದಾರೆ. ಅದಕ್ಕೂ ಒಂದು ಸ್ವಲ್ಪ ನ್ಯಾಯ ಒದಗಿಸಬೇಕು ಅಂತ ಹೇಳಿ ನೋಡಿ, ಕಳೆದ ಶತಮಾನಕ್ಕಿಂತ ಈ ಕಳೆದ ಇಪ್ಪತ್ತು ವರ್ಷ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಮಾಧ್ಯಮ ಕ್ಷೇತ್ರದಲ್ಲಿ ಎಷ್ಟೊಂದು ಕ್ಷಿಪ್ರವಾದಂಥ ಬೆಳವಣಿಗೆ ಆಗಿದೆ ಅಂದರೆ, ಪೇಪರ್ ಆಫೀಸ್ಗಳಂದ್ರೆ ಆಫೀಸ್ ತುಂಬ ಪೇಪರ್ ಇರ್ತಿದ್ವು. ಈಗ ಪೇಪರ್ ಆಫೀಸ್ಗಳಂದರೆ ಪೇಪರ್ಲೆಸ್ ಆಫೀಸ್ಗಳಾಗಿದೆ. ಪೇಪರ್ನವ್ರಂದ್ರೆ ಪೇಪರ್ಗೆ ಅಷ್ಟೇ ರೆಸ್ಟ್ರಿಕ್ಟ್ ಆಗಿದ್ರು ಅವರು, ಅಂದರೆ ಪತ್ರಿಕೆಗಳಿಗಷ್ಟೇ. ಇವತ್ತು ಪೇಪರ್ನವರು ಆ್ಯಪ್ ಮಾಡಿದ್ದಾರೆ, ಪೇಪರ್ನವರು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದಾರೆ, ಪ್ರತಿಯೊಬ್ಬರನ್ನು ತಲುಪ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಪತ್ರಿಕೆಯನ್ನು ಓದೋದು ಅಂತಂದರೆ ಕೇವಲ ಅಕ್ಷರಸ್ಥರು, ಉಳ್ಳವರು ಊರಿಗೆ ಪತ್ರಿಕೆ ತರಿಸ್ತಾರಂತಂದರೆ ಅವರು ಹಿರಿಯ ಸ್ನೇಹಿತ ರುದ್ರಪ್ಪ ಆಸಂಗಿ ಅವರಿಗೆ ಸುವರ್ಣ ಕರ್ನಾಟಕ ಪ್ರಶಸ್ತಿ ರಾಜ್ಯ ಸರ್ಕಾರದ್ದು. ಇವತ್ತು ಪ್ರಶಸ್ತಿಗಳಿಗಾಗಿ ಲಾಬಿ ಮಾಡ್ತಕ್ಕಂಥ ಕಾಲದಲ್ಲಿ ಏನೂ ಪ್ರಚಾರ ಬಯಸಿದಂಥವ್ರು, ಯಾವುದೂ ಲಾಬಿಸಮ್ಮು, ವ್ಯಕ್ತಿಗಳಿಗೆ ಹಿಂದೆ ಓಡಾಡೋದು ಅಂಥದ್ದು ಇಲ್ಲ, ಅವರು ನೇರ ನಿಷ್ಠುರದವರು. ಅವರನ್ನು ಈ ವಿಶ್ವವಿದ್ಯಾನಿಲಯಕ್ಕೆ ಅತಿಥಿಯಾಗಿ ಮಾಡಿದ್ದಕ್ಕೆ ಮತ್ತು ಅವ್ರ ಜೊತೆ ನನ್ನ ವೇದಿಕೆ ಮ್ಯಾಗ ಕುಂದಿರಿಸಿದ್ದಕ್ಕೆ ಅವ್ರ ಜೊತೆ ನಂದು ಗೌರವ ಹೆಚ್ಚಾಗಿದೆ ಅಂತ ತಿಳ್ಕೊತೀನಿ ನಾನು. ಹೂವಿನ ಜೋಡಿ ಹೆಂಗೆ ನಾರು ಸ್ವರ್ಗಕ್ಕೆ ಹೋಯ್ತು ಅಂತಾರಲ್ಲ ಹಂಗೆ.
ಕ್ಷೇತ್ರದಲ್ಲಿ ಹೊಸ ಹೊಸ ತಂತ್ರಜ್ಞಾನಗಳ ಅಳವಡಿಕೆ ಮಾಡಿ ಅತ್ಯಂತ ಕ್ರಿಯಾಶೀಲತೆಯಿಂದ ತೊಡಗಿಸಿಕೊಳ್ಳಬೇಕು. ಹಾಗೆ ಭಾಷೆ ಮತ್ತೆ ವಸ್ತುನಿಷ್ಠತೆ ವಿ- ಅತಿ ವಿವರವಾಗಿ ಹೇಳಿಕೊಟ್ಟಿರ್ತಕ್ಕಂಥ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹಿರಿಯ ಪತ್ರಕರ್ತ ಹಾಗೂ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ರುದ್ರಪ್ಪ ಆಸಂಗಿ ಅವರು ಅತಿಥಿಗಳ ಭಾಷಣವನ್ನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. Please sir.
ಸೋಕಿಗೆ ಮಾಡುವಂಥದ್ದಲ್ಲ, ಒಂದು ಬದ್ಧತೆಯಿಂದ ಕೆಲಸ ಮಾಡ್ಬೇಕು. ಎಂಥ ಸಂದರ್ಭ ಜೀವನ. ಈಗ ನಾನು ಇವತ್ತು ಈ ಒಂದು ಕ್ಷಣದಲ್ಲಿ ಸಾಯ್ತೀನಿ ಅಂದ್ರೆ ಅದು ಒಳ್ಳೇದಾಗುತ್ತೆ, ಜನರಿಗೆ ಒಳ್ಳೇದಾಗುತ್ತೆ ಅಂದ್ರೆ ಅದನ್ನು ಬರೆದು ಸಾಯ್ಬೇಕು, ಸರ್ಕಾರದ ಗಮನಕ್ಕೆ ತಂದು ಸಾಯ್ಬೇಕು ಅಂತ ಅನ್ನೋದು ನನ್ನ ಮನೋಭಾವನೆ. ಈ ಉದ್ದೇಶ ಇಟ್ಕೊಂಡು ಬಂದೀನಿ. ಮತ್ತು ಏನಾದರೂ ಈ ಒಂದೊಂದು ಸಂದರ್ಭದಾಗ ನಾವು ಬರೀ ಹೊತ್ನ್ಯಾಗ ತಪ್ಪು ಆಗ್ತಾವೆ. ನಾವು ಏನು ತಪ್ಪಾಗಿ ನಾನೇನು ಒಬ್ಬರು ಈ ಸಲಿಂಗಿ ಕಾಮಿಗಳು ಇರ್ತಾರೆ, ಸಲಿಂಗಿ ಕಾಮಿಗಳು ಒಂದು ಆರ್ಟಿಕಲ್ ಮಾಡಕ್ಕೆ ಹೋದ್ ನಾನು. ಆರ್ಟಿಕಲ್ ಮಾಡಕ್ಕೆ ಹೋದ್ರೆ ಅಲ್ಲೆಲ್ಲ ಚಂದಾಗಿ ಬಂದ್ರೆ ಆರ್ಟಿಕಲ್ ಎಲ್ಲ ಚಂದ ಆತು. ನಮ್ಗೆ ರಂಗನಾಥ್ ಸರ್ ಇದ್ರು, ಈಗ ಪಬ್ಲಿಕ್ ಟಿವಿ ಅದಾರ ಎಡಿಟರ್ ರಂಗನಾಥ್ ಸರ್ ಇದ್ರು ಅವರು. ಸರ್ ಹಿಂಗೊಂದು ಸ್ಟೋರಿ ಮಾಡಿದ್ರಿ ಆಯ್ತು ಆಯ್ತು ಕಳಿಸ್ಕೊಡು ಆಸೆ ಹಿಂಗೆ ಹಾಕೋತೀನಿ ಆಲ್ ಎಡ್ಸನ್ ಹಾಕೊಂಡ್ಬಿಟ್ರು ಸ್ಟೇಟ್ ಪೇಜಿಗೆ. ಅದು ಬಂತು ಬಂತು ಅದು ಮುಂದೆ ಅದ್ರಾಗ ಏನಾಯ್ತು ಮಿಸ್ಟೇಕ್ ಆಯ್ತು. ಅವ್ರಿಗೆ ನಾನು ಏನು ಮಾಡಿಬಿಡ್ತೀನಿ, ಪದ ನಪುಂಸಕರತ್ ಬಳಸಿರ್ತೀನಿ. ಎಲ್ಲ ಥರ ಚಂದ ಬರ್ದೀವಿ, ನಪುಂಸಕರತ್ ಬಳಸಿದ್ದ ನಮ್ಗೆ ದೊಡ್ಡ ಇದಾಗಿಬಿಡ್ತದೆ. ಬಂದ್ಬಿಟ್ರೆ ಮುಂಜಾನೆ ಅವ್ರು ಏನು ಅವ್ರು ಸ್ಟೋರಿ ಮಾಡಿದ್ರೆ ಒಂದು ಏಳು ಎಂಟು ಮಂದಿ ಸಲಿಂಗ್ ಕಾಮಿಗಳು ಬಂದ್ಬಿಟ್ರು. ಸರ್ ನೀವು ಏನು ಬರ್ತೀರಿ ಇದನ್ನ, ಈಗ ಏನಾಗ್ತಿ ಇಲ್ಲ ಚಲೋ ಮಾದ ನಾವು ನಾವು ನಪುಂಸಕರತ್ ಬರ್ದಿರ ನೀವು, ನಮಗೂ ಹೆಂಡ್ರದಾರ್ರಿ ಮಕ್ಳು ಅದಾರ್ರಿ, ನೀವು ನಪುಂಸಕರತ್ ಬರ್ದಿಲ್ಲ ನೀವು ಈ ರೀತಿ ಅಂದ್ರೆ ಇಲ್ಲಪ್ಪ ನನಗೆ ಅದು ಏನು ಗೊತ್ತಾಗಲಿಲ್ಲ, ಮತ್ತು ನಾ ಹಿಂಗೆ ತಿಳ್ಕೊಂಡಿದ್ದೀನಿ ಸರ್, ಅದು ಹಂಗಲ್ಲ ಹಿಂಗದ ಅಂತ. ಅವ್ರು ಬೆಂಗಳೂರಿನಿಂದ ಒಬ್ರು ರಾಜ್ಯಾಧ್ಯಕ್ಷ, ಸಲೀಂ ಕಾಮಿಗಳ ರಾಜ್ಯಾಧ್ಯಕ್ಷ, ನಾನು I A S officer ಅದೀನಿ ರೀ, ನಾನು ಸಲೀಂ ಕಾಮಿ ಇದೀನಿ, ನೀವು ಈ ರೀತಿ ಹೆಂಗೆ ಬರ್ದಿರಿ, ಚೆನ್ನಾಗಿ ಬರ್ದಿರಲ್ಲ ಆರ್ಟಿಕಲ್, ನಮ್ಮ ಹುಡುಗರಿಗೆ ಪ್ರೋತ್ಸಾಹ ಎನ್ಕರೇಜ್ ಮಾಡೀರಿ, ಆದ್ರೆ ಈ ರೀತಿ ಬರೋದು ಅವರು ಯಾಕೆ ಮನೆ ಮ್ಯಾಗ ಗಾಡಿ ಮಾಡಿದ್ರೆ ಮಾಡ್ತಾರೆ, ನಿಮ್ಮ ಸಂಬಂಧಿಕ ಮನೆ ಅಂತ ಹೇಳಿದ್ರು. ಆಯ್ತು ರೀ ಕೊಡ್ರಿ ಅಂತ ಹೇಳಿ, ಒಟ್ಟು ಊಟ ರುಚಿಸೋಲ್ಲ ಏನೂ ನಿದ್ದೆ ಆಗೋಲ್ಲ, ಆ ರೀತಿ ಮನುಷ್ಯ ಟೆನ್ಷನ್ ಟೆನ್ಷನ್ ಆಗಿಬಿಡ್ತೈತೆ ರೀ. ಹಿಂಗಾಗಿ ಅದು ಕೊಟ್ಟರು ಅದು ಮಾಡಿದ ನಂತರ ಮುಂದೆ ಏನಾಯ್ತು, ಅವತ್ತ ನೈಟ್ ರೀ ಎಂಟುವರೆಗೆ ಉದಯ್ ಉದಯ ಟಿ ವಿ ಒಳಗೆ ಅವರು ಉದಯ ಟಿ ವಿ ಅವರು ಕಳಿಸ್ಯಾರ ಅದನ್ನು, ಅದು ಇದು ಕ್ಯಾಚ್ ಮಾಡಿಲ್ಲ ಅವರು.
ಹ್ಮ್.
ಸರ್ ನಾ ಎಲ್ಲ ಕಳ್ಸೀನಿ ಶಿವಕುಮಾರ ಸಜ್ಜನ್ ಅಂತಿದ್ರು.
ಸಜ್ಜನೆ.
ಹ್ಞೂ ಸರ್ ನಾ ಎಲ್ಲ ಕಳ್ಸೀನಿ ರೀ, ಮತ್ತು ಇಲ್ಲ ಕನ್ನಡ ಪ್ರಭದ ಈ ರೀತಿ ಬಂದದ, ನೀ ಏನು ಮಲ್ಕೊಂಡೇನಲ್ಲಿ, ನೀ ಏನು ಯಾವ ಏನು ಹೋಗಿದ್ದೀರಿ ನೀವು ಪ್ರಶ್ನೆ? ಇಲ್ಲ ಹೋಗಿದ್ದೀನಿ ರೀ. ಅದು ಹಚ್ಚಿ ನೋಡ್ಕೊಳ್ಳಿ ಇತ್ತು ರೀ ಅವ್ರು. ಅವ್ರು ರಾತ್ರಿ ಎಂಟುವರೆಗೆ ಅದನ್ನ ಬಿತ್ತರ ಮಾಡಿಬಿಟ್ರು. ದೇವೇಗೌಡರು ಹೇಳಿದ್ದ ಮಾತು ಬಂದ್ಬಿಟ್ರು. ಎಲ್ಲ ಹಗಲೆಲ್ಲ ಅದನ್ನೇ ಹೇಳಕತ್ತಿದ್ರು, ಎಲ್ಲರೂ ಲಿಂಗಾಯತರು ಮಸ್ತಾರೆ ಎಲ್ಲರೂ ತಿಂತಾರ ಅಂತ ಬರಾಕತ್ತಿದ್ರು. ನೀವು ಚೆನ್ನಾಗಿ ಬಂದ ಕೂಡಲೇ ಅದನ್ನ ಸಾಕ್ಷಿ ಪ್ರೂವ್ ಇಟ್ಕೊಂಡು ಇಟ್ಕೊಂಡು ಅದು ನಮ್ಗೆ ತರಿದಂಡ ಹೋತ್ರಿ ಅದು. ಹಿಂಗೆಲ್ಲ ಒಂದೊಂದು ಸಂದರ್ಭದಾಗ ರೀ ಇದು ಮಾಡ್ಬೇಕು. ಮತ್ತು ನಾವು ಬಡವರ ಜನಪರವಾಗಿ ನಾವು ಸುದ್ದಿ ಮಾಡ್ಬೇಕು, ಬಡವರ ಪರವಾಗಿ.
ಈಗ ಸರ್ಕಾರದ ಕಣ್ಣು ತೆರೆಸುವಂಥ ಕೆಲಸ ನಮ್ಮದು. ನಾವು ಇದು ನಾಲ್ಕನೇ ಸ್ತಂಭ, ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಪತ್ರಿಕೆ. ಈಗ ನಾವು ಅದನ್ನು ಏನು ಮಾಡಬೇಕು? ಈಗ ಒಬ್ರಿಗೆ ಭಾಳ ಬಡವರಿದ್ದಲ್ಲಿ ಹೋಗು ಹೋಗಿ ಅವ್ರಿಗೆ ಏನು ಸಮಸ್ಯೆಗಳು ಅವೆಲ್ಲ, ಈಗ ಅವ್ರಿಗೆ ಚರಂಡಿ ಒಳಗೆ ಇನ್ನೂ ಅದು ಬಿಜಾಪುರ ಚರಂಡಿ ಮಕ್ಕಳನ್ನು ವಾಸ ಮಾಡ್ತಾರೆ. ಅವ್ರು ಸೊಳ್ಳೆಗಳು ಎಷ್ಟು ಕಡಿತಾರೆ, ನಾವು ಮನ್ಯಾಗ ಅವ್ರು ಸೊಳ್ಳೆ ಕಡಿದ್ರೆ ಎಷ್ಟು ಇದು ಆಗೈತೆ ಅಪ್ಪ ಅಂತ ಅಂತಿರ್ತೀವಿ, ಅವ್ರು ಅಲ್ಲೇ ಸೊಳ್ಳೆ ಒಳಗೆ ಜೀವನ ಮಾಡ್ತಾರೆ. ಅಂಥದ್ದು ನಾವು ಕವರ್ ಮಾಡಿದ್ವಿ. ಈ ಸುದ್ದಿ ಸ್ಟೋರಿ ಹೆಂಗಂದ್ರೆ ಒಂದು ವಾರ ಕಂಟಿನ್ಯೂ ಮಾಡಿದ್ರೆ ಅದು ಕ್ಯಾಂಪೇನ್ ಸ್ಟೋರಿ ಅಂತ ಮಾಡ್ತೀವಿ ಕನ್ನಡ ಪರವಾಗಿ. ಅದರಿಂದ ನಮ್ಮ ಪತ್ರಿಕೆನೂ ಹೆಚ್ಚು ವರ್ಚಸ್ಸಾತು ಮತ್ತು ಜನರಿಗೂ ಅದರಿಂದ ಸರ್ಕಾರದ ಗಮನ ಸೆಳೆದು ಅದು ಜನರಿಗೆ ಅನುಕೂಲ. ಅದಕ್ಕೆ ಜನಪರವಾಗಿ ಒಂದು ಸುದ್ದಿ ಮಾಡಿದ್ರೆ ಅದು ನಾವು ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ.
ತಮ್ಮ ಅನುಭವಗಳಿಂದ ಪತ್ರಿಕಾ ರಂಗದಲ್ಲಿ ಇರುವ ಸವಾಲುಗಳು, ಅದನ್ನ ತಡೆಗಟ್ಟುವ ಕ್ರಮಗಳು ಹಂಚಿಕೊಂಡಿರ್ತಕ್ಕಂಥ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಸನ್ಮಾನ.